ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ SP.
Bidar ನಗರದ ರೋಟರಿ ಕ್ಲಬ್ ವತಿಯಿಂದ ಪತ್ರಿಕಾ ದಿನಾಚರಣೆ ಬೀದರ್ ನಗರದ IMA ಹಾಲ್ ಸಭಾಂಗಣದಲ್ಲಿ ನಡೆಯಿತು. ಈ ಕಾರ್ಯಕ್ರಮವನ್ನು HKE ಸಂಸ್ಥೆಯ ಡಾಕ್ಟರ್ ರಜನೀಶ್ ವಾಲಿ ಅವರು ಉದ್ಘಾಟಿಸತಕ್ಕಂತಹ ಈ ಕಾರ್ಯಕ್ರಮದಲ್ಲಿ ರೋಟರಿಯನ್ ಬಸವರಾಜ್ ಕಾಶಪ್ಪ ಧನ್ನೂರ್ ಅವರು ಮಾತನಾಡಿದರು. ಕಾರ್ಯಕ್ರಮದಲ್ಲಿ Rotarian doctor Raghu Krishnamurthy Bidar, Public TV ವರದಿಗಾರ ಮಲ್ಲಿಕಾರ್ಜುನ್ ಕುಪ್ಪಿಗುಡ್ಡ ಅವರುಗಳು ಮಾತನಾಡಿದರು. ಭಾಗ 2ರಲ್ಲಿ ಕೇಳಿ ಏನು ಹೇಳಿದ್ದಾರೆ, ಪತ್ರಿಕಾ ದಿನಾಚರಣೆ, ಪತ್ರಕರ್ತರ ಬಗ್ಗೆ, ರಾಜಕೀಯದ ಬಗ್ಗೆ ಏನು ಹೇಳಿದ್ದಾರೆ. ಅಲ್ಲದೆ ಪ್ರಜಾವಾಣಿ ವರದಿಗಾರ ಶಶಿ ಶೆಂಬಳ್ಳಿ ಅವರು ಹೇಳಿರ್ತಕ್ಕಂಥ ಮಾತುಗಳು ಕೇಳಿ.
ಒಂದು ಸಮಾಜದ ಕನ್ನಡಿ ಹಾಗೂ ದಿಕ್ಸೂಚಿ. ಸಮಾಜದಲ್ಲಿ ಆಗ್ತಿರುವಂತಹ ಆಗು ಹೋಗುಗಳನ್ನ ಒಂದು ಕನ್ನಡಿಯ ರೂಪದಲ್ಲಿ ಅದು ತೋರಿಸ್ತದೆ. ಹಾಗೇನೆ ಸಮಾಜ ಒಂದು ಒಳ್ಳೆಯ ಮಾರ್ಗದಲ್ಲಿ ನಡಿಬೇಕು ಆದಾಗ ಅದು ದಿಕ್ಸೂಚಿಯಾಗಿ ಕೂಡ ಕಾರ್ಯವನ್ನ ಮಾಡ್ತದೆ. ಈಗಾಗಲೇ ಈ ವಿಷಯದ ಕುರಿತು ಎಲ್ಲರೂ ಹೇಳಿದ ಪ್ರಬುದ್ಧವಾಗಿ ಇರುವಂಥವ್ರು. ನಾವು ಬರೀ ನಾನು ಒಬ್ಬ ವ್ಯಾಪಾರಸ್ಥ ಹಾಗೂ ಸಮಾಜದ ಕೆಲವು ಸಂಘಟನೆಗಳಲ್ಲಿ ತೊಡಗಿಸಿಕೊಂಡಿದ್ದೇವೆ. ನಾವು ನೋಡುವ ಕಣ್ಣುಗಳಿಗಿಂತ ಒಬ್ಬ ಪತ್ರಕರ್ತರಾಗಿ ಪತ್ರಿಕಾ ರಂಗದಲ್ಲಿ ಸೇವೆಯನ್ನ ಸಲ್ಲಿಸ್ತಾ ಇರುವಂತಹ ತಾವು ನೋಡುವ ದೃಷ್ಟಿನೇ ಈ ಒಂದು ಸಮಾಜದ ಬೇರೆಯಾಗಿರ್ತದೆ. ರೋಟರಿ ಏನ್ ಹೇಳ್ತದೆ ಅಂದ್ರೆ, ನಾವು ಯಾಕೆ ಇವತ್ತು ಪತ್ರಕರ್ತರನ್ನ ಇಲ್ಲಿ ಸನ್ಮಾನ ಮಾಡ್ತಾ ಇದ್ದೀವಿ? ರೋಟರಿ ಏನ್ ಹೇಳ್ತದೆ ಅಂದ್ರೆ, ನಾವೆಲ್ಲರೂ ನಮ್ಮ ನಮ್ಮ ವೃತ್ತಿ, ನಮ್ಮ ನಮ್ಮ ವ್ಯಾಪಾರ, ನಮ್ಮ ಕಸುಬು, ನಮ್ಮ ಕಾಯಕಗಳ ಮೂಲಕ ಸಮಾಜದ ಸೇವೆಯನ್ನ ನಾವು ಮಾಡ್ತೇವೆ. ಒಬ್ಬ ಡಾಕ್ಟರ್ ತನ್ನ ವೃತ್ತಿಯ ಮೂಲಕ ಅವನಲ್ಲಿ ಬಂದಂತಹ ರೋಗಿಗಳ ರೋಗವನ್ನ ನಿವಾರಣೆ ಮೂಲಕ ಅವನು ತನ್ನ ವೃತ್ತಿ ಧರ್ಮವನ್ನ ನಿಭಾಯಿಸ್ತಾನೆ. ಅದೇ ರೀತಿ ಒಬ್ಬ ಇಂಜಿನಿಯರ್, ಅವನು ಮನೆ ಕಟ್ಟುವ ಇಂಜಿನಿಯರ್ ಆದರೆ ಒಂದು ಸುಂದರ ಮನೆಗಳನ್ನ ಕಟ್ಟಿಕೊಡುವುದರ ಮೂಲಕ, ಹಾಗೂ ಸರ್ಕಾರಿ ಸೇವೆಯಲ್ಲಿದ್ರೆ ಆ ಒಂದು ಸಮಾಜಕ್ಕೆ ಬೇಕಾಗುವಂತಹ ಇನ್ಫ್ರಾಸ್ಟ್ರಕ್ಚರ್ ಅನ್ನ ನಿರ್ಮಾಣ ಮಾಡ್ತಕ್ಕಂತಹ ರೀತಿಯಲ್ಲಿ ಅವನು ಸೇವೆಯನ್ನು ಮಾಡ್ತಾನೆ. ಒಬ್ಬ ಶಿಕ್ಷಕ ಮಕ್ಕಳಿಗೆ ಪಾಠವನ್ನ ಹೇಳಿಕೊಡುವುದರ ರೀತಿಯಲ್ಲಿ ತನ್ನ ಸೇವೆಯನ್ನು ಮಾಡ್ತಾರೆ. ನಮ್ಮಂಥವರು ಉತ್ತಮ ಗುಣಮಟ್ಟದ ಬೇಳೆಗಳನ್ನ ನಿರ್ಮಾಣ ಮಾಡಿ ಸಮಾಜಕ್ಕೆ ತಲುಪಿಸ್ತಕ್ಕಂತಹ ಒಂದು ಕೆಲಸವನ್ನು ನಾವು ಮಾಡ್ತೀವಿ. ಹೇಳುವ ತಾತ್ಪರ್ಯ ಏನಂದ್ರೆ, ನಾವೆಲ್ಲರೂ ನಮ್ಮ ನಮ್ಮ ವೃತ್ತಿ, ನಮ್ಮ ಕಾಯಕ, ನಮ್ಮ ಕಸುಬು, ನಮ್ಮ ವ್ಯಾಪಾರಗಳ ಮೂಲಕ ಸಮಾಜದ ಸೇವೆಯನ್ನ ಮಾಡ್ತೀವಿ. This is primary. ಹಣ ಗಳಿಸುವುದು ಸೆಕೆಂಡರಿ. ನಾವು ಮಾಡ್ತಕ್ಕಂತಹದ್ದು ಸೇವೆ. ಆ ಸೇವೆ ಉನ್ನತ ಮಟ್ಟದ ನೈತಿಕ ಮೌಲ್ಯಗಳನ್ನು ಹೊಂದಿರಬೇಕು. ರೋಟರಿ ಇದನ್ನು ಹೇಳುತ್ತದೆ, ಹೈ ಎಥಿಕಲ್ ಸ್ಟ್ಯಾಂಡರ್ಡ್ಸ್. ಪ್ರತಿಯೊಬ್ಬರು ಅವ್ರು ಯಾವುದೇ ವೃತ್ತಿಯಲ್ಲಿರಲಿ, ಯಾವುದೇ ಕಾಯಕದಲ್ಲಿರಲಿ, ಅದು ಅವರು ಉನ್ನತ ಮಟ್ಟದ ನೈತಿಕ ಮೌಲ್ಯಗಳನ್ನ ಹೊಂದಿ ಅವರು ಸಮಾಜ ಸೇವೆಯನ್ನ ಮಾಡಬೇಕು. ಆ ರೀತಿ ಮಾಡಿದಾಗ ಮಾತ್ರ ನಾವು ಆ ವೃತ್ತಿಗೆ, ಆ ಕಸುಬಿಗೆ, ಆ ಕಾಯಕಕ್ಕೆ ನಾವು ಗೌರವವನ್ನು ಕೊಡ್ತಾ ಇದ್ದೀವಿ. ನಿಜವಾದ ರೀತಿಯಲ್ಲಿ ಅದು ಸೇವೆ ಅನ್ನಿಸ್ಕೊಳ್ಳುತ್ತೆ. ಆಗ ಮಾತ್ರ ಒಂದು ಸಮಾಜ ಸಮೃದ್ಧವಾಗಿ ಹಾಗೂ ಆರೋಗ್ಯಕರವಾಗಿ ನಾವು ಕಟ್ಟಲಿಕ್ಕೆ ಸಾಧ್ಯವಾಗುತ್ತೆ. ರೋಟರಿ ಇಂತಹ ಒಂದು ವಿವಿಧ ಕ್ಷೇತ್ರಗಳಲ್ಲಿ ಸೇವೆಯನ್ನು ಮಾಡ್ತಾ ಇರುವಂತಹ ಜನರ ಒಂದು ಸಮೂಹ, ಒಂದು ಗುಂಪು. ತಾವು ರೋಟರಿಯಲ್ಲಿ ನೋಡ್ಬೋದು, ಡಾಕ್ಟರ್ಸ್ ಇದ್ದಾರೆ, ಇಂಜಿನಿಯರ್ಸ್ ಇದ್ದಾರೆ, ಬಿಸ್ನೆಸ್ ಮನ್ ಇದ್ದಾರೆ, ಎಲ್ಲಾ ಕ್ಷೇತ್ರಗಳಲ್ಲಿ ಇದೆ. ಈವನ್ ಪ್ರೆಸ್ ಪರ್ಸನ್ ಅವರು ಇದ್ದಾರೆ, ವಕೀಲರು ಇದ್ದಾರೆ. ಎಲ್ಲಾ ರೀತಿ ಸಮಾಜಕ್ಕೆ ಬೆಳಗ್ಗೆ ಏನೆಲ್ಲ ಬೇಕು ಆ ಎಲ್ಲದ ಕ್ಷೇತ್ರಗಳಲ್ಲಿ ಕೆಲಸ ಮಾಡ್ತಕ್ಕಿರುವಂತ ಪ್ರತಿಯೊಬ್ಬರನ್ನ ಈ ಒಂದು ರೋಟರಿಯಲ್ಲಿ ಸದಸ್ಯರನ್ನಾಗಿ ಮಾಡಿಕೊಳ್ಳುವಂತಹ ಒಂದು ಅವಕಾಶ ಇದೆ. ಅದರ ಮೂಲ ಉದ್ದೇಶ, ಸೇವೆಗಿಂತ ಮೂಲ ಉದ್ದೇಶ ಏನಂದ್ರೆ ಈ ರೀತಿಯ ನೈತಿಕತೆಯನ್ನ ಹರಡುವುದು. ಸಮಾಜದಲ್ಲಿ ನಾವೆಲ್ಲ ಒಂದು ಫೋರ್ವೇಟಸ್ ಅಂತ ಇದೆ ನಮ್ಮಲ್ಲಿ. 4 ಪರೀಕ್ಷೆಗಳನ್ನು ನಾವು ನಮ್ಮ ಅಂತರಾತ್ಮಕ್ಕೆ ಮಾಡ್ಕೋಬೇಕು. ನಾವೇನನ್ನ ಯೋಚಿಸ್ತೇವೆ, ನಾವೇನನ್ನ ನುಡಿತೇವೆ, ನಾವೇನನ್ನ ನಡೆಸ್ತೇವೆ, ಅದೆಲ್ಲವೂ ಸತ್ಯವೇ? Is it the truth? Is it fair to all concerned? ನಾನು ಹೀಗೆ ಮಾಡೋದ್ರಿಂದ, ಹೀಗೆ ಯೋಚಿಸೋದ್ರಿಂದ, ಹೀಗೆ ನುಡಿಯೋದ್ರಿಂದ, ಹೀಗೆ ನಡೆಯೋದ್ರಿಂದ, is it fair to all concerned? ಇದು ಎಲ್ಲರಿಗೆ ಒಳ್ಳೇದಾಗ್ತಾ ಆಗುತ್ತದೆ. Will it build better friendship and goodwill? Will it be fair to all concerned? ಹೀಗೆ ಫೋರ್ವೇಟೆಸ್ ಅನ್ನೋದು ನಮ್ಮಲ್ಲಿದೆ.
ಈ ಎಲ್ಲ ನಾವು ಪ್ರತಿಯೊಬ್ಬರು ನಮ್ಮ ಒಂದು ಆತ್ಮ ಅಂತ ಕೊಟ್ಟಿದ್ದಾನೆ, ಆ ನಿಸರ್ಗದಿಂದ ನಮ್ಗೆ ಪಡೆದಿದೆ ಆತ್ಮ ಸಾಕ್ಷಿಯಾಗಿ ನಾವು ಕೆಲಸ ಮಾಡಿದ್ರೆ ಒಂದು ಸುಂದರವಾದಂತಹ ಸಮಾಜವನ್ನು ಕಟ್ಟಲಿಕ್ಕೆ ಸಾಧ್ಯ ಆಗ್ತದೆ. ಆ ನಿಟ್ಟಿನೊಳಗೆ ಈ ರೀತಿಯಲ್ಲಿ ಸೇವೆ ಮಾಡ್ತಕ್ಕಂತಹ ವಿವಿಧ ಕ್ಷೇತ್ರಗಳಲ್ಲಿ ಸೇವೆ ಮಾಡ್ತಿರುವಂತವರನ್ನು ಗೌರವಿಸುವುದು, ಅವರ ಒಂದು ಮಾಡಿರುವ ಸೇವೆಯನ್ನ ನಾವು ಗುರುತಿಸುವುದು, ಪ್ರಶಂಸೆ ಮಾಡುವುದು ಅಂತ ಕೆಲಸ ಕೂಡ ಸಮಾಜದಲ್ಲಿ ಆಗ್ತಾ ಇರಬೇಕು. ಅದಕ್ಕೆ ಇವತ್ತು ನಾವು ಪತ್ರಕರ್ತರು, ನಮ್ಮ ಭಾವಶೆಟ್ಟಿ ಅವ್ರು ಹೇಳಿದ್ರು, ಬರೀ ರೋಟ್ರಿದೇ ಅಲ್ಲ, ಇಡೀ ಸಮಾಜದಲ್ಲಿ ಆಗ್ತಕ್ಕಂಥ ಎಲ್ಲ. ಮತ್ತು ನಮ್ಮ ಶಶಿಕಾಂತ್ ಅವರು, ನಮ್ಮ ಜೋಶಿ ಅವರು ಹೇಳಿದ್ರು, ಇವತ್ತು ಪತ್ರಕರ್ತ ಅಂದ್ರೆ ಬಹಳ ಚಾಲೆಂಜಿಂಗ್ ಕೆಲಸ ಅದು. ಬಹಳ ನಾವೆಲ್ಲ ಆರಾಮಾಗಿ ಏನೇ ಬಂದ್ರು ನುಸುಳ್ಕೊಂಡು ಹೋಗ್ತಕ್ಕಂಥದ್ದು. ಆದ್ರೆ ಒಬ್ಬ ಪತ್ರಕರ್ತರ ಮೇಲೆ ಬಹಳ ಜವಾಬ್ದಾರಿ ಇರ್ತದೆ, ಬಹಳ ಚಾಲೆಂಜಿಂಗ್ ಕೆಲಸ, ಬಹಳ ನಿಷ್ಠುರತೆಯಿಂದ ಬರೀಬೇಕಾಗ್ತದೆ. ನ್ಯಾಯ ನಿಷ್ಠುರಿ ದಾಕ್ಷಿಣ್ಯ ಪರ ನಾನಲ್ಲ ಅಂತ ಹೇಳ್ಯಾರ. ಅವ್ರು ಯಾರ ಪರನೂ ಅಲ್ಲ. ನಮ್ಮ ರಜನೀಶ್ ವಾಲಿ ಹೇಳ್ದಂಗ ಪತ್ರಕರ್ತರಿಗೆ ಯಾರೂ ಫ್ರೆಂಡ್ಸ್ ಇರಲ್ಲ, ಅವ್ರು ಯಾರ ಪರನೂ ಅಲ್ಲ. ಯಾವುದೇ ಸಂಬಂಧಗಳ ಒಂದು ಕೊಂಡಿಯಲ್ಲಿ ಸಿಲುಕಾಕೊಳ್ಳದೇನೆ ತನ್ನ ವೃತ್ತಿ ಧರ್ಮವನ್ನ ನಿಭಾಯಿಸ್ತಾ ಇವತ್ತು ನಮ್ಮ ರಾಷ್ಟ್ರ ಇಷ್ಟು ದೊಡ್ಡ ಬೃಹತ್ ರಾಷ್ಟ್ರ ಈ ಮಟ್ಟಿಗೆ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ ಅಂದ್ರೆ ಅದರಲ್ಲಿ ಪತ್ರಿಕಾ ರಂಗದವರದ ಬಹಳ ದೊಡ್ಡ ಕೊಡುಗೆ ಇದೆ, ಇಡೀ ರಾಷ್ಟ್ರದಲ್ಲಿ, ಇಡೀ ವಿಶ್ವದಲ್ಲಿ ಇದೆ ಅಂತ ಹೇಳಲಿಕ್ಕೆ ಬಯಸ್ತೇವೆ. ಇವತ್ತು ತಮ್ಮಂತವರನ್ನ ನಮ್ಮ ಒಂದು ಜಿಲ್ಲೆಯಲ್ಲಿ ತಾವು ಮಾಡಿರುವಂತ ಸೇವೆ ಪರಿಗಣಿಸ್ತಾ, ತಮ್ಮ ಒಂದು ಕೊಡುಗೆಯನ್ನು ಪರಿಗಣಿಸ್ತಾ, ತಮ್ಮನ್ನ ಒಂದು ಗೌರವಿಸಿ ನಾವು ನಮ್ಮ ಗೌರವವನ್ನ ಹೆಚ್ಚಿಸಿಕೊಂಡಿದ್ದೇವೆ ಅಂತ ಇಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇಷ್ಟೇ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ಕ್ಲಬ್ಬಿನ ಅಧ್ಯಕ್ಷರಿಗೆ ಧನ್ಯವಾದಗಳನ್ನು ಹೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ. Thank you. ಇನ್ನೊಂದು ಹೇಳಬೇಕಾಗಿತ್ತು, ನಾವು ರೋಟರಿಯಿಂದ ಅನೇಕ ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡ್ತಾ ಬರ್ತೇವೆ. ಆದ್ರೆ ನಾವು ಮಾಡಿರೋದು ಅಂದ್ರೆ ಪೋಲಿಯೋ ನಿರ್ಮೂಲನೆಯಲ್ಲಿ ಬಹಳ ದೊಡ್ಡ ಕೊಡುಗೆ. ಈಗ ಶೈಕ್ಷಣಿಕ ರಂಗದಲ್ಲಿ ತುಂಬಾ ಸೇವೆಯನ್ನ ರೋಟರಿ ಸಲ್ಲಿಸ್ತಾ ಇದೆ. ಮುಂದೆ ರೋಟರಿ ಬ್ಲಡ್ ಬ್ಯಾಂಕ್ ಆಗಲಿ, ರೋಟರಿ ಶಾಲೆಗಳನ್ನಾಗಲಿ, ಈ ರೀತಿಯ ದೊಡ್ಡ ಪ್ರಾಜೆಕ್ಟ್ಗಳನ್ನ ತರುವಲ್ಲಿ ಕೂಡ ನಾವು ಕಾರ್ಯವನ್ನ ಮಾಡ್ತಾ ಇದ್ದೇವೆ ಅಂತ ತಮ್ಮೆಲ್ಲರಿಗೆ ಹೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ. Thank you.
Complete ಮುಗಿಸ್ತಾರೆ. ಅವ್ರು ಯಾರು ಒಂದು ಸಮಾಜಕ್ಕೆ ಗೊತ್ತಾಗಲ್ಲ. ಅದೇ ರೂಮ್ನಲ್ಲಿ ಕೂಡೋದು, ಅದೇ ಟೈಮಿಗೆ ಊಟ ಕೂಡೋದು, ರೋಗಿ ಬಂದು ನೋಡೋದು, ಇಲ್ಲಿ ಬಿಡೋದು. ಈಗಂತೂ ಸ್ಪೆಷಲ್ ಸೂಪರ್ ಸ್ಪೆಷಾಲಿಟಿ ಅನ್ನೋದು ಕಾರ್ ಹೋಗೋದು ಬೇರೆ ಟೈಪ್. ಆದರೆ ಅದರ ಆಚೆಗೂ ಒಂದು ಸಮಾಜ ಇದೆ, ಒಂದು ಸೋಷಿಯಲ್ ಸರ್ಕಲ್ ಬೇಕಿಲ್ಲ. ರೋಟರಿ ಕ್ಲಬ್ ತನ್ನದೇ ಆದಂಥ ಒಂದು ಇದೆ, ಅದು ಒಂದು ಬೇಕು.
ಮೈಪಲ್ಲಿ
ಸೊ ಆ ಕಾರಣದಿಂದ ಈಗ ರೋಟರಿ ಕ್ಲಬ್ನವ್ರ ಸೇವೆ ಕೂಡ ನಮ್ಮ ಗೆಳೆಯರು ಸ್ಮರಿಸಿಕೊಂಡಿದ್ದಾರೆ. ವೆಲ್, ಎಲ್ಲವೂ ಬೇಕು, ಒಂದೇ ಅಲ್ಲ. ಸೊ ಈ ಕಾಯಿ ಇನ್ನೂ ನಾನು ಮೊದಲೇ ನಾಲ್ಕೈದು ಸ್ಪೀಕರ್ಸ್ ಬಹಳ ಟೈಮ್ ತಗೊಂಡಾರ. ಇನ್ನೂ ನಾ ಹೆಚ್ಚು ಟೈಮ್ ತಗೊಳ್ಳಾರ್ದೆ ಎಲ್ಲರಿಗೂ thanks ಹೇಳಿ ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದ, ಧನ್ಯವಾದ.
ಒಂದ್ ಕಡೆ ಹೇಳ್ತಾನೆ, "Politics is a last resort of scoundrels" ಅಂತಾನೆ.
ಅದು ಇತ್ತೀಚಿನ ದಿನಗಳಲ್ಲಿ ನಮ್ಮ ಪತ್ರಕರ್ತರಿಗೆ ಕೂಡ ಅನ್ವಯ ಆಗ್ತದೆ. ನಾನು ಕೂಡ ಒಬ್ಬ ಪತ್ರಕರ್ತನಾದರೂ ಕೂಡ ಇದನ್ನು ಸತ್ಯ ಇದೆ, ಇದನ್ನು ನಾವು ಒಪ್ಕೋಬೇಕು. ಇಲ್ಲದ್ರೆ ನಾವೆಲ್ಲರೂ ಆತ್ಮವಂಚನೆ ಮಾಡಿಕೊಂಡಂತೆ ಆಗ್ತದೆ. ಯಾಕಂದರೆ ಒಬ್ಬ ಪತ್ರಕರ್ತನ ಭಾಳ ಜರ್ನಲಿಸಮ್, ಬೇಸಿಕ್ ಜರ್ನಲಿಸಮ್ ಏನು ಹೇಳ್ತದೆ ಅಂತಂದರೆ, ಒಬ್ಬ ಪತ್ರಕರ್ತ ಏನು ನೋಡ್ತಾನೆ, ಏನು ಕೇಳಿಸ್ಕೊತಾನೆ ಅದಷ್ಟೇ ವರದಿ ಮಾಡಬೇಕು. ಅದು ಬಿಟ್ಟರೆ ಅವನ ಮೂರನೇ ಒಪಿನಿಯನ್ ಜಾಗ ಇಲ್ಲ ಪತ್ರಿಕೋದ್ಯಮದಲ್ಲಿ. ಆದರೆ ಇತ್ತೀಚಿನ ದಿನಗಳಲ್ಲಿ ಅಥವಾ ಇತ್ತೀಚಿನ ವರ್ಷಗಳಲ್ಲಿ ನಮ್ಮ ಅಭಿಪ್ರಾಯವನ್ನು ಸುದ್ದಿಗಳಲ್ಲಿ ಸೇರಿಸುವುದು ಹೆಚ್ಚಾಗಿದೆ. ಅಂದರೆ ಇದರ ಅರ್ಥ ಏನಂದರೆ, ನಾವು ವ್ಯವಸ್ಥಿತವಾಗಿ ಜನರನ್ನು ದಾರಿ ತಪ್ಪಿಸ್ತಾ ಇದ್ದೀವಿ ಅಂತ. ಅದು ಆಗಬಾರ್ದು. ನಮ್ಮ ದೇಶದಲ್ಲಿ 1975ರಲ್ಲಿ ಒಂದು ಎಮರ್ಜೆನ್ಸಿ ಡಿಕ್ಲೇರ್ ಆಗಿತ್ತು. ಅದು ಡಿಕ್ಲೇರ್ಡ್, ಅಫಿಷಿಯಲಿ ಡಿಕ್ಲೇರ್ಡ್ ಎಮರ್ಜೆನ್ಸಿ ಅದು. ಅವಾಗ ಸಹಜವಾಗಿಯೇ ಮಾಧ್ಯಮ ಸಂಸ್ಥೆಗಳ ಹಕ್ಕನ್ನು ಕಸಿದುಕೊಳ್ಳಲಾಗಿತ್ತು. ಅದು ಒಂದು ಪಾರ್ಟ್. ಆದರೆ ಕಳೆದ 10-15 ವರ್ಷಗಳ ಬೆಳವಣಿಗೆಗಳನ್ನು ನೋಡಿದಾಗ ಏನಾಗ್ತಾ ಇದೆ ದೇಶದಲ್ಲಿ? ಇಡೀ ಮಾಧ್ಯಮಗಳು ಒಬ್ಬ ವ್ಯಕ್ತಿಯ ವೈಭವೀಕರಣದಲ್ಲಿ ತೊಡಗಿಸಿಕೊಂಡಿದ್ದವು. 140 ಕೋಟಿ ಜನಸಂಖ್ಯೆ ಇದೆ ನಮ್ಮ ದೇಶದಲ್ಲಿ. ಆದರೆ ಒಬ್ಬ ವ್ಯಕ್ತಿ ಒಂದು ದೇವಸ್ಥಾನಕ್ಕೆ ಭೇಟಿ ಕೊಡ್ತಾನೆ, ಒಂದು ಗುಂಡ ಮುಳುಗ್ತಾನೆ, ಒಂದು ಗುಹೆಯಲ್ಲಿ ಕೂಡ್ತಾನೆ. ನಮ್ಮ ಮಾಧ್ಯಮಗಳು ಇದು ತೋರಿಸ್ತಾ ಇತ್ತು, ಬೇಸಿಕ್ ಸಮಸ್ಯೆಗಳ ಕಡೆ ಗಮನನೇ ಕೊಡಲಿಲ್ಲ. ಆದರೆ ನಮ್ಮ ದೇಶದ ಜನ ಎಷ್ಟು ಪ್ರಜ್ಞಾವಂತರಂದ್ರೆ, ಇನ್ನೊಂದು ಎರಡು ಮಾಡ್ತಾರೆ ಅದ್ರ ಜೊತೆಗೆ. ಮತ್ತೆ ಎಲ್ಲ ಮಾಧ್ಯಮ ಸಂಸ್ಥೆಗಳು, ಕೆಲವು ಮಾಧ್ಯಮ ಸಂಸ್ಥೆಗಳು ಬಹಳ ತಳಮಟ್ಟದಲ್ಲಿ ಗ್ರೌಂಡಲ್ಲಿ ಹೋಗಿ ಸರ್ವೆ ಮಾಡಿದ್ವು. ಕೆಲವು ಮಾಧ್ಯಮ ಸಂಸ್ಥೆಗಳಂತೂ ಆಫೀಸಲ್ಲೇ ಕುಂತ್ಕೊಂಡು 350ರಿಂದ 400 ಸೀಟುಗಳು ಬರ್ತವೆ ಸರಿ. ಒನ್ ಸೈಡೆಡ್ ಸಮೀಕ್ಷೆಗಳೆಲ್ಲ. ಆದರೆ ನಮ್ಮ ದೇಶದ ಜನ ಎಷ್ಟು ಪ್ರಜ್ಞಾವಂತರಂದ್ರೆ, ನೀವು ಮಾಧ್ಯಮಗಳು ಹೇಳಿರುವುದನ್ನು ಅಥವಾ ನೀವು ತೋರಿಸುವುದನ್ನು ನಾವು ಮಾಡಲ್ಲ. ಅಂದರೆ ಜನ ಎಷ್ಟು ಪ್ರಜ್ಞಾವಂತರಿದ್ದರಲ್ಲಿಕ್ಕೆ ಈ ಸಾರಿಯ ಚುನಾವಣಾ ಫಲಿತಾಂಶ ಕಾರಣ. ಅಂದರೆ ಮಾಧ್ಯಮಗಳ ಭ್ರಮೆಯನ್ನ ಕಳಚಿದ ದಶಕ ಇದು. ಹೀಗಾಗಿ ಇದೊಂದು ಪತ್ರಿಕಾ ದಿನಾಚರಣೆಯನ್ನು ನಾವು ಪ್ರತಿ ಸಾರಿ ಸಂಭ್ರಮದ ಅಂತ ಭಾವಿಸ್ತೀವಿ. ಆದರೆ ನನ್ನ ಪ್ರಕಾರ ಪ್ರತಿ ಸಾರಿ ಪತ್ರಿಕಾ ದಿನಾಚರಣೆ ಬಂದಾಗ ನಮ್ಮ ಆತ್ಮಾವಲೋಕನ ಮಾಡಿಕೊಳ್ಬೇಕು. ನಾವು ಹಿಂದೆ ಏನು ತಪ್ಪುಗಳನ್ನು ಮಾಡಿದೀವಿ ಅದನ್ನು ಸುಧಾರಿಸಿಕೊಂಡು ಇನ್ನೂ ಅದನ್ನು ಇಂಪ್ರೂವ್ ಮಾಡ್ಕೋಬೇಕು. ಆದರೆ ಆ ಕೆಲಸ ಆಗ್ತಾ ಇದೆನಾ ಅಂತ ನಾವು ಪ್ರಶ್ನೆ ಹಾಕೊಂಡಾಗ ಭಾಳ ನಿರಾಶೆ ನಮ್ಮ ಕೈಗೆ ಸಿಗ್ತದೆ.
ಅಸಲವಾಗಿ ನಾನು ಹೇಳಿದೆ ಜಾನ್ಸನ್ ಮಾತನ್ನ, "Politics is a last resort of scoundrels." ಅದು ಯಾಕೆ ಅವನ ಅಂದರೆ ಅದನ್ನ ರಾಜಕೀಯಕ್ಕೆ ಸೀಮಿತವಾಗಿ ಹೇಳ್ದ. ಆದರೆ ಯಾಕೆ ನಾನು ಈ ಪತ್ರಿಕೋದ್ಯಮಕ್ಕೆ ಸಹ ಹೇಳ್ತಾ ಇದ್ದೀನಿ ಅಂದರೆ, ಈಗ ಸನ್ನಿವೇಶ ಅದೇ ಥರ ಸೃಷ್ಟಿಯಾಗಿದೆ. ಹಿಂದೆ ನಮ್ಮವರು ವರದಿಗಾರಿಕೆಗಾಗಿ ತನಿಖಾ ವರದಿಗಳನ್ನು, ಹೊಸ ಹೊಸ ವಿಷಯಗಳನ್ನು ಹುಡುಕಿ ಅದ್ರ ಹಿಂದೆ ಬೆನ್ನತ್ತಿದ್ರು. ಈಗ ಹಗಲು ರಾತ್ರಿ ನಮ್ಮ ಬಹುತೇಕ ಪತ್ರಕರ್ತರು ರಾಜಕಾರಣಿಗಳ ಮನೆ ಅಕ್ಕಪಕ್ಕ ಸುತ್ತಾಡ್ತಾರೆ. ಇದು ನಿಜಕ್ಕೂ ಒಳ್ಳೆ ಬೆಳವಣಿಗೆನೇ ಇದು. ಹೀಗಾಗಿ ನಾನು ಜಾನ್ಸನ್ನ ಆ ಒಂದು ರಾಜಕೀಯ ಹೇಳಿಕೆಯನ್ನ ನಮ್ಮ ಪತ್ರಿಕೋದ್ಯಮಕ್ಕೆ ಸಮೀಕರಿಸಿ ಹೇಳ್ತೇನೆ.
ವಾಣಿಜ್ಯೋದ್ಯಮ ಆಗಿದೆ, ಬಂಡವಾಳಶಾಹಿಯವರ ಕೈಯಲ್ಲಿದೆ ಅನ್ನುವಂಥದ್ದು ಅದು ಸತ್ಯ, ವಾಸ್ತವ ಸ್ಥಿತಿ, 100ಕ್ಕೆ 100 ಸತ್ಯ. ಆದ್ರೆ ಅದರ ಮಧ್ಯನೂ ಕೂಡ ಸ್ಥಳೀಯ ಪತ್ರಕರ್ತರಾಗಿರ್ಬೋದು ಮತ್ತು ಕೆಲವು ಮೌಲ್ಯಾಧಾರಿತ ಪತ್ರಕರ್ತರಾಗಿರ್ಬೋದು, ಒಂದು ಒಳ್ಳೆಯ ಸುದ್ದಿ, ಸಮಾಜಕ್ಕೆ ಏನೋ ಒಂದು ನ್ಯಾಯ ಕೊಡಬೇಕು, ಆ ಒಂದು ದೃಷ್ಟಿಯಲ್ಲಿ, ಆ ಒಂದು ನಿಟ್ಟಿನಲ್ಲಿ ಕೆಲಸ ಕೂಡ ಮಾಡ್ತಾ ಇದ್ದಾರೆ ಸರ್. ಬಂಡವಾಳಶಾಹಿ ಜೊತೆಗೆ ವಾಣಿಜ್ಯೋದ್ಯಮ ಆದರೂ ಕೂಡ ವಾಸ್ತವವಾಗಿ ಸ್ಥಳೀಯವಾಗಿ ಏನು ನ್ಯಾಯ ಕೊಡಬೇಕು ಅದು ನಾವು ಕೊಡುವಂತ ಕೆಲಸ ಕೆಲವು ಪತ್ರಕರ್ತರು ಮಾಡ್ತಾ ಇದ್ದಾರೆ. ಸೊ ಅದು ನಾವು ಒಂದು ಮುಂದಿಟ್ಕೊಳ್ಬೇಕಂತ ಹೇಳ್ಬೋದು. ಜೊತೆಗೆ ಈ ಒಂದೇನೋ ಒಂದು ಒಳ್ಳೆ ಕೆಲಸಗಳು ಏನು ಮಾಡ್ತಾ ಇದೆ ಅನ್ನೋದಕ್ಕೆ ನಮ್ಮ ಬೆಳಕು ಪ್ರೋಗ್ರಾಮ್ ಸರ್, ಪಬ್ಲಿಕ್ ಬೆಳಕು ಪ್ರೋಗ್ರಾಮ್ ಬರುತ್ತೆ. ನಮ್ಮ ರೋಟರಿ ಕ್ಲಬ್ ಅವರು ಒಂದು ಟ್ಯಾಬ್ ಕೊಡುವಂತ ದೃಷ್ಟಿಯಲ್ಲಿ ಸಾವಿರಾರು ಲಕ್ಷಾಂತರ ಟ್ಯಾಬ್ಗಳು ಕೊಟ್ಟಿದ್ದಾರೆ. ಅಂದ್ರೆ ಬಡ ಮಕ್ಕಳಿಗೆ ಶೈಕ್ಷಣಿಕವಾಗಿರ್ಬೋದು, ಸಾಮಾಜಿಕ ಆಗಿರ್ಬೋದು, ಒಂದು ಬೆಳಕು ಅಂತ ಒಂದು ಪ್ರೋಗ್ರಾಮ್ ಬರುತ್ತೆ ಸರ್. ನಾವು ಒಂದು ಜಿಲ್ಲೆಯಲ್ಲಿ ಒಂದು 60ಕ್ಕೆ ಹೆಚ್ಚು ವಿದ್ಯಾರ್ಥಿಗಳಾಗಿರ್ಬೋದು ಮತ್ತೆ ಬಡವರು ಸರ್. ಅಂದ್ರೆ ಯಾವ ರೀತಿ ಅಂದ್ರೆ ಸರ್, ಬಡವರು ಅಂದ್ರೆ ಸರ್, ಒಂದು MBBS student sir, ಇಲ್ಲೇ ನೋಡಿರ್ಬೋದು ಸರ್, ಜಮ್ಶೇದ್ಪುರ ಅಂತ sir, MBBS student sir, first sem sir, ತಾಳಿ ಮಾರಿಟ್ಟು ತಾಳಿ ಓದಿದ್ದಾರೆ ಸರ್, ಅಷ್ಟು ಬಡವರು. ಸೊ ಅವ್ರಿಗೆ 5 ವರ್ಷದ ಅಂದ್ರೆ MBBS complete ಆಗುವವರೆಗೂ ನಮ್ಮ ಬೆಳಕು ಪ್ರೋಗ್ರಾಮ್ ಮೂಲಕ ಎಲ್ಲನೂ ಫ್ರೀ ಸರ್. ಆ ಥರ ಒಂದು ಶೈಕ್ಷಣಿಕವಾಗಿ ಅಂದ್ರೆ ಶೈಕ್ಷಣಿಕವಾಗಿರ್ಬೋದು, ಸಾಮಾಜಿಕ ಆಗಿರ್ಬೋದು, ಬೇರೆ ಯಾವುದೇ ಸಮಸ್ಯೆ 60ಕ್ಕೆ ಹೆಚ್ಚು ಬೆಳಕು ಪ್ರೋಗ್ರಾಮ್ ನಾವು ಹೆಲ್ಪ್ ಮಾಡಿ ಸರ್. ಆ ಥರ ಒಂದು ನಮ್ಮ captain Ranganath sir, HR Ranganath sir, public ಮುಖ್ಯಸ್ಥರು ಸರ್, ಆ ಥರ ಒಂದು ಥಾಟ್ ಒಂದು 8 ವರ್ಷ, 8-9 ವರ್ಷ ನಡೆಸ್ಕೊಂಡ್ ಬರ್ತಾರೆ ನಾನು. ಭಾಳ ಸಾವಿರಾರು ಜನಕ್ಕೆ ಹೆಲ್ಪ್ ಆಗಿದೆ. ಸೊ ಆ ಥರ ಒಂದು ಕಾರ್ಯಕ್ರಮನೂ ಇದೆ ಸರ್ ಅನ್ನುವಂಥದ್ದು. ಅಂದ್ರೆ ವಾಣಿಜ್ಯೋದ್ಯಮ ಬಂಡವಾಳಶಾಹಿ ಮಧ್ಯೆ ಈ ರೀತಿ ಒಂದು ಪ್ರೋಗ್ರಾಮ್ ನಮ್ಮ ಇತಿಹಾಸದಲ್ಲೇ ಪಬ್ಲಿಕ್ ಟಿವಿ ಕೊಡ್ತಾರೆ ಅಂತ. ಜೊತೆಗೆ ಪಬ್ಲಿಕ್ ಹೀರೋ ಅನ್ನುವಂಥದ್ದು ಸರ್, ಒಂದು ಒಳ್ಳೆ ಸಾಧಕರನ್ನ ಸರ್, ಅಂದ್ರೆ ಯಾರು ಗುರುತಿಸೋ ಆಗದಿರುವಂತ ಒಂದು ಸಾಧಕರನ್ನ ಗುರುತಿಸುವಂತ, ಎಲೆಮರೆಕಾಯಿ ಎಲ್ಲಿ ಹಳ್ಳಿ ಇದ್ರೂ ಕೂಡ ಅಂತವ್ರನ್ನ ಗುರುತಿಸುವಂತ ಒಂದು 60ಕ್ಕೂ 70ಕ್ಕೂ ಹೆಚ್ಚು ಜನರನ್ನ ಬೀದರ್ನಲ್ಲಿ ಮತ್ತು ಬಹಳ ಸಾವಿರಾರು ಜನ ನಾವು ಏನ್ ಬೇರೆ ಕಡೆ ರಾಜ್ಯಾದ್ಯಂತ ಗುರುತಿಸೋದು. ಹಾಗಾಗಿ ಒಂದ್ ರೀತಿಯ ಎಲ್ಲೋ ಒಂದು ಕಡೆ ಸತ್ಯ ಸರ್ ಹೇಳಿದಂಗೆ ಸತ್ಯ, ವಾಣಿಜ್ಯೋದ್ಯಮ ಆಗಿರೋದು, ಬಂಡವಾಳಶಾಹಿ ಆಗಿರುವಂಥದ್ದು ನಿಜ. ಅದ್ರ ಮಧ್ಯನೂ ಒಂದು ಒಳ್ಳೆ ಸಾಮಾಜಿಕ ತುಡಿತ, ಸಾಮಾಜಿಕ ನ್ಯಾಯ ಕೊಡುವಂತ ಕೆಲಸ ಕೆಲವು ನೈಜ ಪತ್ರಕರ್ತರು ಮಾಡ್ತಾರೆ ಅನ್ನೋದು sir.
Presents a news that a woman or a girl coming from a very, very underprivileged family secured a very good marks and has made a future of herself. That gives hope to all the students that yes, I can also do it.
Very similarly, when a negligent doctor commits a grave crime and a life is lost, that news gives hopelessness to the patients. But when a doctor saves a patient from cancer with a very, very difficult surgery, that gives hope to the millions of patients. Similarly, when you print news about natural calamity like an earthquake or a flood or a tsunami and hundreds of lives are lost, it gives a sense of hopelessness that every day there is disaster, so many people are leaving loss of life is there, loss of property is there. But when the same news covers that the army, the paramilitary forces have come, joined forces with the NGOs and like Rotary in rehabilitating the people who are affected by these natural calamities, then it gives hope to the people. So the press and the media has got the power to give hope and destroy hopelessness. I want to tell you about two happy hormones. Rajshekhar Patil sir, it's your subject, but I am taking over.
ಮೊದಲಿಗೆ
ಸರ್, ಇಲ್ಲಿ ನೋಡಿ ಸರ್.
ನಾವೆಲ್ಲ ಹಿರಿಯ ಮತ್ತು ಕಿರಿಯ ವರದಿಗಾರರಿಗೆ ಇಲ್ಲಿ ಆತ್ಮೀಯ ಸನ್ಮಾನ. ದಯವಿಟ್ಟು ನಮ್ಮ ಕೃಪಾಸಿಂಧು ಪಾಟೀಲ್ರು ಈ ಎಲ್ಲ ಸನ್ಮಾನವನ್ನ ಏನ್ ಮಾಡ್ತಾರೆ ಜೊತೆಗೆ.
Thank you.
Preview. Preview.
ಇವತ್ತಿನ ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.